ನೋಡಿ, ಫೋಟೋ ಹಾಕಿ ಅವರು ನಮ್ಗೆ ರಿಜಿಸ್ಟರ್ ಮಾಡಿ ಕೊಟ್ಟಿದ್ದಾರೆ. ಕನ್ವೆಷನ್ ಪೇಪರ್ ಐತೆ ನೋಡಿ, ಇದು ಕನ್ವೆಷನ್ ಪೇಪರ್. ಇದು ಕನ್ವೆಷನ್ ಆಗಿದ್ಮೇಲೆ,
ಆರಾಮ್ ಆರಾಮ್.
ಕನ್ವೆಷನ್ ಮಾಡಿದ್ಮೇಲೆ ಹೆಂಗ್ ಅವ್ರು ಹೊಡಿತಾರೆ? ಬಿಡಿಎ ಹೆಂಗಾಗುತ್ತೆ? ಕನ್ವೆಷನ್ ಫಸ್ಟ್ ಕನ್ವೆಷನ್ ಆಗಿದೆ, ಆಮೇಲೆ ನಮ್ಗೆ ಇದು ಲ್ಯಾಂಡ್ ಮಾಡಿ ಕೊಟ್ಟಿರೋದು.
ಬೆಟರ್ಮೆಂಟ್ ಟ್ಯಾಕ್ಸ್ ಬೆಟರ್ಮೆಂಟ್ ಟ್ಯಾಕ್ಸ್
ಇದು ನೋಡಿ, ಬೆಟರ್ಮೆಂಟ್ ಟ್ಯಾಕ್ಸ್ ಇಪ್ಪತ್ತ ಐದ್ ಐದನೇ ವರ್ಷ ತನಕ ಐತೆ. ಟ್ವೆಂಟಿ ಫೈವ್ ಟ್ವೆಂಟಿ ಫೈವ್ ಟ್ಯಾಕ್ಸ್.
ಟ್ಯಾಕ್ಸ್ ಕಟ್ಟಿದ್ವಿ. ಆಮೇಲೆ ಈ ಸೊತ್ತು ಮಾಡ್ಸಿದ್ವಿ.
ಈ ಸೊತ್ತು ನೋಡಿ, ಈ ಸೊತ್ತು, ಈ ಖಾತಾ ಈ ಖಾತಾ ಮಾಡಿದೀವಿ. ಆ ಇದೆಲ್ಲ ಆಗಿದ್ಮೇಲೆನು ಬಂದ್ ಹೊಡೆದಿದ್ರೆ ನಾವ್ ಎಲ್ಲಿ ಹೋಗೋದು, ಏನ್ ಮಾಡೋದು?
ಇನ್ಫಾರ್ಮೇಶನ್
ಇನ್ಫಾರ್ಮೇಶನ್ ಕೊಟ್ಟಿಲ್ಲ, ಆ ಒಂದು ಇದನ್ನು ಇದನ್ನು ಕೊಟ್ಟಿಲ್ಲ, ಏನ್ ನೋಟಿಸ್ನು ಕೊಟ್ಟಿಲ್ಲ.
ನೋಟಿಸ್ ಕೊಟ್ಟಿಲ್ಲ.
ಒಂದು ನಮ್ಗೆ ಇನ್ಫಾರ್ಮೇಶನ್ ಮಾಡ್ಲಿಲ್ಲ.
ಸುಬಹ ಛೇ ಗಂಟೆ
ಬೆಳಗ್ಗೆ ಆರು ಗಂಟೆಗೆ ನಾವು ಮಲ್ಕೊಂಡೇ ಇದ್ದೀವಿ, ಅವಾಗನೇ ಬಂದ್ಬಿಟ್ರು. ಸಾಮಾನೆಲ್ಲ ನೋಡಿ ಹಾಳ್ ಮಾಡಿ ಹೋಗಿದೆ. ಆ, ಎಲ್ಲ
ಟಿವಿ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ. ಟಿವಿನೂ ಕಳ್ತನ ಮಾಡ್ಕೊಂಡು ಹೋಗಿದ್ದಾರೆ.
ನಮ್ಮ ಎಂ ಎಲ್ ಎ ಸಾಬ್ ಎಲ್ಲಿದ್ದಾರೆ?
ಬೆಟರ್ಮೆಂಟ್ ಟ್ಯಾಕ್ಸ್ ಹಿಂಗೇನೋ ಬೆಟರ್ಮೆಂಟ್ ಟ್ಯಾಕ್ಸ್ ಈ ಖಾತಾ.
ಆ? ಈ ಖಾತಾ ಮಾಡಿದ್ದಾರೆ, ಕರೆಂಟ್ ಬಿಲ್ ಕೊಟ್ಟಿದ್ದಾರೆ, ಕಾವೇರಿ ವಾಟರ್ ಕೊಟ್ಟಿದ್ದಾರೆ, ಸ್ಯಾನಿಟರಿ ಬಂದಿದೆ.
ಕರೆಂಟ್ ಬಿಲ್.
ಎಲ್ಲ ಬಂದ್ಮೇಲೆ ಹೆಂಗ್ ಸರ್ ಕೊಡೋದು ಇವರು? ಫಸ್ಟ್ ಎಂ ಎಲ್ ಎ ಮೋಸ, ಎಂ ಎಲ್ ಎ ಮೋಸ ನಮ್ಮ ಏರಿಯಾ ಎಂ ಎಲ್ ಎ.